ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳು, ಉದಗೀರ ರಸ್ತೆ, ನೌಬಾದ್, ಬೀದರ್. ಇನ್ನು ಚೌಳಿಕಮಾನ ಹತ್ತಿರ ಬೀದಿ ಬದಿ ಚರಂಡಿ ಹತ್ತಿರ ನಲವತ್ತು ವರ್ಷಗಳಿಂದ ಗುಡಿಸಲುಗಳಲ್ಲಿ ಬದುಕ್ತಿರುವಂತಹ ಅಲೆಮಾರಿ ಜನಾಂಗದವರಿಗೆ ಮೂಲ ಸೌಕರ್ಯವನ್ನು ನೀಡಬೇಕಾಗಿ ಧರಣಿ ಸತ್ಯಾಗ್ರಹನ ಮಾಡಲಾಯಿತು. ಇನ್ನು ವಿಷಯಕ್ಕೆ ಸಂಬಂಧಪಟ್ಟಂತೆ ರಾತ್ರೋರಾತ್ರಿ ಚೌಳಿಕಮಾನ ಹತ್ತಿರ ಬೀದಿ ಬದಿ ಚರಂಡಿ ಹತ್ತಿರ ಗುಡಿಸಲು ಕಟ್ಕೊಂಡು ನಲವತ್ತು ವರ್ಷಗಳಿಂದ ಹೀನಾಯ ಕೊರೆಯುವ ಚಳಿ, ಸುಡು ಬಿಸಿಲಲ್ಲಿ ಧಾರಾಕಾರ ಸುರಿಯುವ ಮಳೆಯಲ್ಲೂ ಕೂಡ ಪಶುಗಳಂತೆ ಬದುಕನ್ನು ಸಾಗಿಸ್ತಿರುವಂತಹ ಬಡ ಜನರ ಮೇಲೆ ಮಧ್ಯರಾತ್ರಿ ಜೆಸಿಬಿಗಳಿಂದ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಹದಿನೇಳರಂದು ತುಂಬ ಗರ್ಭಿಣಿಯರು, ಬಾಣಂತಿಯರು, ಹಸುಗೂಸು, ಎಳೆ ಮಕ್ಕಳೆನ್ನದೇ ಮಾನವೀಯ ಮೌಲ್ಯಗಳಿಗಾಗಿ ಹನ್ನೆರಡನೇ ಶತಮಾನದಲ್ಲಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸದೆ ದಯವೇ ಧರ್ಮದ ಮೂಲವೆಂದು ಸಾರಿದಂತಹ ಶರಣರ ನಾಡಿನಲ್ಲಿ ಹೃದಯವಿಲ್ಲದ ಖಟಕರು ಬಡವರ ಗುಡಿಸಲುಗಳನ್ನು ಕಿತ್ತೆಸೆದ ಘಟನೆ ನಡೆದು ಹೋಯಿತು. ಈ ಘಟನೆ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಹದಿನೇಳರಂದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಸುದ್ದಿಯನ್ನು ನೋಡಿ ಅಂದಿನ ಜಿಲ್ಲಾಧಿಕಾರಿ ಆರ್ ಮಹಾದೇವಪ್ಪ ಜಿಲ್ಲೆಯ ಎಲ್ಲ ಅಧಿಕಾರಿಗಳೊಂದಿಗೆ ನೌಬಾದ್ ಚೌಳಿ ಕಮಾನ್ ಹತ್ರ ಘಟನೆ ನಡೆದ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳಿಗೆ ಈ ಬಡವರ ಗುಡಿಸಲುಗಳು ಪಟ್ಟಿಯನ್ನು ಸಿದ್ಧಪಡಿಸಲು ಸೂಚಿಸಿದರು. ಏಳು ತಿಂಗಳ ನಂತರ ನಾಲ್ಕು ಆರು ಎರಡು ಸಾವಿರದ ಹದಿನೆಂಟರಂದು ಚೌಳಿ ಕಮಾನ್ ರಸ್ತೆಯಲ್ಲಿ ಬದುಕ್ತಿರುವಂತಹ ಅರವತ್ತ ನಾಲ್ಕು ಕುಟುಂಬಗಳ ದಾಖಲೆಗಳೊಂದಿಗೆ ಅಂತಿಮ ಪಟ್ಟಿಯನ್ನು ಸಿದ್ಧಪಡಿಸಿ ಅಂದಿನ ಸಮಾಜ ಕಲ್ಯಾಣಾಧಿಕಾರಿಗಳು ಜಿಲ್ಲಾಧಿಕಾರಿ ಎಚ್ ಆರ್ ಮಹಾದೇವಪ್ಪನವರಿಗೆ ಕೊಟ್ಟು ಆ ಒಂದು ಪಟ್ಟಿಯ ಮೇಲೆ ಜಿಲ್ಲಾಧಿಕಾರಿ ಮಹಾದೇವಪ್ಪನವರ ರುಜುವು ಇರುವಂತಹ ಸಮುದಾಯಗಳಿಗೆ ವಸತಿ ರಹಿತ ಇದ್ದವರಿಗೆ ಬೀದರ್ ನಗರದ ಹತ್ತಿರ ಎರಡು ಎಕರೆ ಸರ್ಕಾರಿ ಜಮೀನು ನೀಡಬೇಕು, ತಾತ್ಕಾಲಿಕ ಶೆಡ್ಗಳ ವ್ಯವಸ್ಥೆ ಮಾಡಬೇಕೆಂದು ಒತ್ತಾಯಿಸಿ ಮನವಿ ಪತ್ರ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜೆಸಿಬಿಯಿಂದ ಮನೆಗಳನ್ನು ಕಿತ್ತು ಹಾಕ್ತೇವೆಂದು ಹೇಳಿರ್ತಾರೆ. ಆದ್ದರಿಂದ ತಕ್ಷಣವೇ ಖಾಲಿ ಮಾಡಬೇಕು, ಇಲ್ಲದಿದ್ದಲ್ಲಿ ನಾವುಗಳು ಬಹುತವಾಗಿ ಬಲವಂತವಾಗಿ ಗುಡಿಸಲುಗಳನ್ನು ಕಿತ್ತು ಹಾಕ್ತೇವೆ ಎಂದು ಧಮಕಿಯನ್ನು ಹಾಕಿರ್ತಾರೆ. ಈ ಮಾತು ಹೇಳಿದ ತಕ್ಷಣ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿರ್ತೇವೆ. ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಅಂದಾಜು ಐದು ಗಂಟೆಗೆ ಸ್ವತಃ ಓಂ ಪ್ರಕಾಶ್ ರೊಟ್ಟೆ ಸಂಬಂಧಪಟ್ಟ ಸೆಕ್ಷನ್ ಕ್ಲರ್ಕ್ ಅರುಣ್ ಪತ್ರ ಸಂಖ್ಯೆ ಜೊತೆಗೆ ಅರುಣ್ ಅವರಿಗೆ ಕೇಳಿದ್ರೆ ಹೌದು ಬಂದಿದೆ, ಇನ್ನು ನೋಡಿಲ್ಲ, ನಾಲ್ಕು ದಿವಸ ಬಿಟ್ಟು ಬನ್ನಿ ಅಂತ ದರ್ಪದಿಂದ ಉದ್ದಟ್ಟತನದಿಂದ ಮಾತುಗಳನ್ನು ಆಡಿರ್ತಾರೆ. ನಾವೇಕೆ ಬಹಳ ಚುರುಕಾದಂತಹ ವಿಷಯವಿದೆ ಅಂತ ಹೇಳಿದ್ರು ಕೂಡ ನೀವು ಹೇಳಿದಾಗ ಮಾತ್ರ ನನಗೆ ತಿಳಿದಿರುತ್ತೆ ಎಂದು ಬೇಜವಾಬ್ದಾರಿ ಮಾತುಗಳನ್ನು ಆಡಿದ್ದಾರೆ. ಇಂಥವರ ಮೇಲೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸ್ತೇವೆ. ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳೇ ತಮಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಪ್ರಾಮಾಣಿಕ ಪ್ರಯತ್ನ ತಮ್ಮಿಂದಾಗಬೇಕಾಗಿದೆ ಎಂದು ಈ ಮೂಲಕ ವಿನಂತಿಯನ್ನ ಮಾಡಿಕೊಳ್ತಾರೆ. ಓಂ ಪ್ರಕಾಶ್ ರೊಟ್ಟೆ, ಜಿಲ್ಲಾಧ್ಯಕ್ಷರು, ಬೀದರ್. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.